ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಬೆಂಗಳೂರು ಚಕೋರ ಸಾಹಿತ್ಯ ವಿಚಾರಣೆ ವೇದಿಕೆ ಕಲಬುರಗಿ ಮಲ್ಲಿಕಾರ್ಜುನ್ ಖರ್ಗೆ ಸಂಯುಕ್ತ ಕಿರಿಯ ಮಹಾವಿದ್ಯಾಲಯ ಸಭಾಂಗಣದಲ್ಲಿ ಪಿಯುಸಿ ಮತ್ತು ಪ್ರೌಢಶಾಲೆಯ ವಿದ್ಯಾರ್ಥಿಗಳಿಗೆ ಕನ್ನಡ ಸಾಹಿತ್ಯ ವಿಚಾರ ಸಂಕಿರಣ ಹಮ್ಮಿಕೊಳ್ಳಲಾಗಿತ್ತು. ಈ ಸಮಾರಂಭಕ್ಕೆ ಮುಖ್ಯ ಅತಿಥಿಗಳಾಗಿ ಮಹಾತ್ಮ ಜ್ಯೋತಿಬಾ ಫುಲೆ ಶಿಕ್ಷಣ ಸಂಸ್ಥಾಪಕರಾದ ಶಂಕರ್ ಕೋಡ್ಡ ಅವರು ಆಗಮಿಸಿದ್ದು, ಮಲ್ಲಿಕಾರ್ಜುನ್ ಖರ್ಗೆ ಸಂಯುಕ್ತ ಕಿರಿಯ ಮಹಾವಿದ್ಯಾಲಯ ಪ್ರಾಚಾರ್ಯರಾದ ಬಿಎಸ್ ಮಾಲಿ ಪಾಟೀಲ್ ರವರು ಸಮಾರಂಭದ ಅಧ್ಯಕ್ಷತೆಯನ್ನ ವಹಿಸಿಕೊಂಡಿದ್ರು. ಶ್ರೀ ಗವಿಸಿದ್ದಪ್ಪ ಎಸ್ ಪಾಟೀಲ್ ಅವರು ಪ್ರಾಸ್ತಾವಿಕ ನುಡಿಗಳನ್ನ ಆಡಿದ್ರು.
ಅದಕ್ಕಾಗಿ ಆ ಮಾತನ್ನ ಹೇಳ್ತಾ ಇದ್ದೇನೆ. ನಾನು ಇಲ್ಲಿ ಅಡ್ಮಿಷನ್ ಮಾಡುವಾಗ ನಮ್ಮ ಪಿ ಯು ಕಾಲೇಜಲ್ಲಿ ಕಲ್ತ ಇಪ್ಪತ್ತು ಜನ ವಿದ್ಯಾರ್ಥಿಗಳು ನಾವು ಗುಲ್ಬರ್ಗದಲ್ಲಿ ಅಡ್ಮಿಷನ್ ಮಾಡಿದ್ವಿ. ಅವೆಲ್ಲ S B N V Ambedkar government degree ಕಾಲೇಜ್ನಾಗ admission ಸಿಕ್ಕಿತ್ತು. ನಾನು ಪಿ ಯು ಸಿ ಫೇಲ್ ಆಗಿ ಪಾಸ್ ಆಗಿದ್ರಿಂದ ಲೇಟಾಗಿ ಅಡ್ಮಿಷನ್ ಸಿಕ್ಕಿತ್ತು. ಅದು ಇಲ್ಲಿ ನಾವೆಲ್ಲ ಶಾಬಾಜಾರ್ ನಾಲ್ಕದಾಗ ಬಸ್ಸಿಗೆ ನಿಂತ್ಕೊಳ್ತಿದ್ವಿ. ಅವಾಗ ಅದು ರಿಂಗ್ ರೋಡ್ ಇರಲಿಲ್ಲ, ಈ ಕಡೆ ಎಲ್ಲ ಬಸ್ ಹೋಗ್ತಿದ್ವಿ. ಇಲ್ಲಿ ನಿಂದಿರ್ತಿದ್ವಿ, ಡಿಸ್ಕಸ್ ಮಾಡ್ತಿದ್ವಿ. ಎಲ್ಲ ಹುಡುಗರು ಇಲ್ಲಿ ಕಲ್ತರು ನಮ್ಮ ಶಾಲೆಯವ್ರು ನಾಲ್ಕು ಜನ, ನನಗೆ ಇನ್ನೂ ಅವಾಗ ಹೆಸರು ನೆನಪಿದೆ, ನಾಲ್ಕು ಆರು ಜನ. ಒಂದು ರೆಗ್ಯುಲರ್ ಬರೋರು ಆರು ಜನ, ಇನ್ ರೆಗ್ಯುಲರ್ ಬರೋರು ಇಬ್ಬರು ಇದ್ರು. ಎಂಟು ಜನ ಈ ಸ್ಕೂಲ್ ಒಳಗೆ ಪಿ ಯು ಕಲ್ತು ನಾವು ಅಡ್ಮಿಷನ್ ಮಾಡಿದ್ವಿ. ನಾವು ಒಟ್ಟ ಒಂದೇ ಕಡೆ ಕೊಡ್ತಿದೀವಿ, ಉಳಿದವರೆಲ್ಲ ಒಂದ್ ಕಡೆ ಕೊಡ್ತಿದ್ರು. ನೀವೆಲ್ಲ ಅಡ್ಮಿಷನ್ ಮಾಡಿದ್ದೀರಿ ಅಂತ ಕೇಳಿದಾಗ, ನಾನು ಈ ಶಾಲೆ ಮಾಡೀನಿ ಅಂದಾಗ ನನ್ನ ಜೊತೆ ಬರುವ ನಮ್ಮ ಊರಿನ ಅಥವಾ ನನ್ನ ಶಾಲೆಯಲ್ಲಿ ಕಲಿತ ವಿದ್ಯಾರ್ಥಿಗಳು ಅಲ್ಯಾಕ್ ಮಾಡಿದ ಕೋಳಿ ಫಾರಂದಾಗ ಅಂತ. ನಾನು ಒಂದೇ ಚಾಲೆಂಜ್ ಆಗಿ ತಗೊಂಡೆ, ಕೋಳಿ ಫಾರಂದಾಗ ಕಲ್ತೋ ರಿಸಲ್ಟ್ ಹೆಚ್ಚು ಬರ್ತದೋ ಎನ್ ವಿ ಎಸ್ ಬಿ ಕಲ್ತದಾಗ ಹೆಚ್ಚು ರಿಸಲ್ಟ್ ಬರ್ತದೋ ಅಂತ. ಅವತ್ತು ನಾನು ಇಲ್ಲಿ ಕಲಿಸುವ ಎಲ್ಲಾ ಮೇಷ್ಟ್ರ ಪಾಠಗಳನ್ನ ಬಹಳ ಅಚ್ಚುಕಟ್ಟಾಗಿ ಪ್ರಾಮಾಣಿಕವಾಗಿ ಓದಿ ನಾನೇ ನೋಟ್ಸ್ ಮಾಡಿದ್ದನ್ನ ಮೂರು ವರ್ಷ ನನ್ನ ನೋಟ್ಸೇ ಇಲ್ಲಿ ವಿದ್ಯಾರ್ಥಿಗಳು ಓದಿದ್ರು. ನಾನು ಆಪ್ಷನಲ್ ಕನ್ನಡ ತಗೊಂಡಿದ್ದೆ, ನಂದು ನೈಂಟಿ ಫೋರ್ ರಿಸಲ್ಟ್ ಈ ಶಾಲೆಗಾಗಿದೆ. ನೈಂಟಿ ಫೋರ್ ಇತ್ತು. ಎಸ್ ಬಿ ಎನ್ ವಿ ಮತ್ತು ಗೌರ್ಮೆಂಟ್ ಕಾಲೇಜಾಗ ಕಲ್ತರು ಇಂಗ್ಲಿಷ್ ಡಮಾರ್ ಆಗ್ತದೆ. ಪ್ರತಿ ಸಲ ಅವ್ರದ್ದು ಒಂದೊಂದು ಪೇಪರ್ ಎರಡೆರಡು ಪೇಪರ್ ಹೋಗ್ತಿತ್ತು. ರಿಸಲ್ಟ್ ಬಂದಾಗ ನಾನು ಮಾರ್ಕ್ಸ್ ಕಾರ್ಡ್ ಹಿಡಿದು ತೋರಿಸಿದ್ದೆ, ಅವ್ರು ಮಾರ್ಕ್ಸ್ ಕಾರ್ಡ್ ಒಳಗೆ ಬ್ಯಾಗ್ನಾಗ ಮುಚ್ಚಿಟ್ಟು ತೋರಿಸ್ತಿದ್ರು. ಅದಕ್ಕೆ ಹೇಳ್ತಾ ಇದ್ದೀನಿ, ನಾವು ಎಲ್ಲಿ ಕಲಿತೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ನಾವು ಏನ್ ಕಲ್ತಿದೀವಿ ಅನ್ನೋದು ಇಂಪಾರ್ಟೆಂಟ್. ಅದಕ್ಕೆ ನನಗೆ ಬಹಳ ನಾನು ಬಹಳ ಇಮಿಡಿಯೇಟ್ಲಿ ಒಪ್ಕೊಂಡೆ. ಸರ್ ಹೇಳಿದ್ರು, ಗವಿಸಿದ್ದಪ್ಪ ಸರ್, ನೀನು ನಾಳೆ ಪ್ರಜಾಪ್ರಭುತ್ವದ ಮೌಲ್ಯಗಳ ಬಗ್ಗೆ ಮಾತಾಡ್ಬೇಕು ನೋಡ್ರಿ ಕವಿಗಳೇ ಅಂದಾಗ ಬಹಳ ಖುಷಿಯಿಂದ ಒಪ್ಕೊಂಡೆ. ಯಾಕಂದ್ರೆ ಶಂಕರ್ ಕೊಂಡ ಸರ್ ನಾನು ಅವಾಗ ನೋಡಿದ್ದು, ಒಂದ್ಸಲ ಬೆಂಗಳೂರಲ್ಲಿ ನೋಡಿದೆ, ಆಮೇಲೆ ಅವ್ರ ಟಿವಿ ಚಾನಲ್ ನಲ್ಲಿ ಒಂದ್ಸಲ ನೋಡೋಕ್ ಹೋದಾಗ ಅವಾಗ ನೋಡಿದ್ದೆ, ಮತ್ತೆ ನೋಡ್ಬೇಕು ಅನಿಸ್ತು. ಇನ್ನೊಂದು ಬಹಳ ದುಃಖದ ಖೇದದ ಸಂಗತಿ ಏನಂದ್ರೆ, ನಾನಿಲ್ಲಿ ಓದುವಾಗ ಮೇಡಮ್ ಅವ್ರು ಪ್ರಿನ್ಸಿಪಾಲ್ ಇದ್ರು ಪಿ ಯು ಕಾಲೇಜಿಗೆ, ಬಹಳ ಸ್ಟ್ರಿಕ್ಟ್ಲಿ ಆಗಿ ಇದ್ರು. ಅವರು ಡೆತ್ ಆದದ್ದು ಗೊತ್ತಾಗ್ಲಿಲ್ಲ, ನಾನು ಫೋಟೋ ನೋಡಿದ ಮೇಲೆ ಬಹಳ ಬೇಜಾರಾಯ್ತು. ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ. ಆ ಇಷ್ಟು ಇದು ಪೀಠಿಕೆ ಮಾತುಗಳು. ಇಲ್ಲಿ ಪ್ರಜಾಪ್ರಭುತ್ವದ ಮೌಲ್ಯಗಳು ಮಾತನಾಡುವಾಗ ಇನ್ನೊಂದು ನನ್ನ ಗೆಳೆಯ ರಾಮಣ್ಣವರು ಬಂದಿದ್ದಾರೆ, ಅವರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಆ, ಧನ್ಯವಾದಗಳು ಹೇಳಲೇಬೇಕು. ರಾಮಣ್ಣ, ನಾನು ಪಿ ಎಚ್ ಡಿ ಪ್ರಜಾಪ್ರಭುತ್ವವನ್ನ ಹಾಳು ಮಾಡಿ ಏಕ ಸಂಸ್ಕೃತಿಯನ್ನ ಪ್ರತಿಪಾದನೆ ಮಾಡುವಂತಹ ಈ ಕಾಲಘಟ್ಟದಲ್ಲಿ ಪ್ರಜಾಪ್ರಭುತ್ವವನ್ನು ಉಳಿಸುವ, ಪ್ರಜಾಪ್ರಭುತ್ವವನ್ನ ಬೆಳೆಸುವ, ಮತ್ತೊಂದು ಆ ಸಮುದಾಯಕ್ಕೆ ಮತ್ತೊಂದು ಮತ್ತೊಂದು ಪೀಳಿಗೆಗೆ ವರ್ಗಾಯಿಸುವ ಬಹಳ ದೊಡ್ಡ ಜವಾಬ್ದಾರಿ ನಮ್ಮೆಲ್ಲರ ಹೆಗಲ ಮೇಲೆ ಇದೆ. ಅದೇ ಕಾರಣಕ್ಕಾಗಿ ಸಾಹಿತ್ಯ ಅಕಾಡೆಮಿ ಈ ಕೆಲಸವನ್ನ ಮಾಡ್ತಾ ಇದೆ, ಚಕೋರ ಅದೇ ಕಾರಣಕ್ಕಾಗಿ ಈ ಕೆಲಸ ಮಾಡ್ತಾ ಇದೆ. ಮತ್ತು ಈ ಸಮುದಾಯದ ಶಿಕ್ಷಣ ಸಂಸ್ಥೆಗಳಿದಾವಲ್ಲ, ಇವುಗಳು ಕೂಡ ಪ್ರಜಾಪ್ರಭುತ್ವ ಉಳಿಸುವಂತಹ ಕೆಲಸ ಮಾಡ್ತಾ ಇದ್ದಾವೆ. ಹಾಗಾಗಿ ಇವತ್ತಿನ ಕಾಲಘಟ್ಟದಲ್ಲಿ ಉತ್ತರದ ದಿಕ್ಕಿನಲ್ಲಿ ಇಟ್ಟುಕೊಂಡು ಅಧಿಕಾರ ನಡೆಸುವಂತಹ ಉತ್ತರದಾಯಿಗಳು ಈ ದಕ್ಷಿಣದ ಪ್ರಜಾಪ್ರಭುತ್ವ ಮೌಲ್ಯಗಳನ್ನ ಅಪವ್ಯಾಖ್ಯಾನಗೊಳಿಸ್ತಾ ಇದ್ದಾರೆ. ಯಾಕಂದ್ರೆ ಇಲ್ಲಿ ಪ್ರಶಿಕ್ಷಣಾರ್ಥಿ ಇದ್ರೆ, ನಾನು ಬಿ ಎಡ್ ಕಾಲೇಜ್ ಪ್ರಿನ್ಸಿಪಾಲ್ ಇರೋದ್ರಿಂದ ಕೆಲವು ಮಾತುಗಳು ಹೆಚ್ಚಿಗೆ ಹೇಳಬೇಕಾಗ್ತದೆ. ಯಾಕಂದ್ರೆ ಟೀಚರ್ಗಳು ನಾಳೆ ಹೋಗಿ ವಿದ್ಯಾರ್ಥಿಗಳ ತಲೆಯೊಳಗಡೆ ನಾವು ಏನ್ ಬಿತ್ತಬೇಕು ಅನ್ನೋದು ಬಹಳ ಇಂಪಾರ್ಟೆಂಟ್, ಬಹಳ ಮುಖ್ಯ. ಯಾಕೆಂದ್ರೆ ನಾವು ಟೀಚರ್ಗಳು ಏನನ್ನ ಬಿತ್ತೀವೋ ಅದು ಬೆಳೀತದೆ. ಹಾಗಾಗಿ ವಿದ್ಯಾರ್ಥಿಗಳ ತಲೆಯಲ್ಲಿ ಬಿತ್ತುವಾಗ ನಾವು ವೈಚಾರಿಕವಾಗಿರ್ತಕ್ಕಂಥದ್ದನ್ನ ಮತ್ತು ಸತ್ಯ ಇರ್ತಕ್ಕಂಥದ್ದನ್ನ ಮಾತ್ರ ಬಿತ್ತಬೇಕು. ಯಾಕಂದ್ರೆ ಅಬ್ರಹಾಂ ಲಿಂಕನ್ ಅವರು ಒಂದ್ ಕಡೆ ಹೇಳ್ತಾರೆ, ಪ್ರಜಾಪ್ರಭುತ್ವ ಅಂದ್ರೆ ಪ್ರಜೆಗಳಿಂದ ಪ್ರಜೆಗಳಿಗೋಸ್ಕರ ಪ್ರಜೆಗಳಿಗಾಗಿರುವ ಸರ್ಕಾರವೇ ಪ್ರಜಾಪ್ರಭುತ್ವ ಸರ್ಕಾರ. ಆದ್ರೆ ಇವತ್ತು ಪ್ರಜೆಗಳಿಂದಾಗಿ ಪ್ರಜೆಗಳಿಗಾಗಿ ಇರ್ತಕ್ಕಂಥ ಸರ್ಕಾರ ಭಾರತದಲ್ಲಿ ಇಲ್ವೇ ಇಲ್ಲ. ಯಾಕೆ ಅಂದ್ರೆ ಕೆಲವೇ ಜನರಿಗೆ ಇಷ್ಟಪಡುವಂತಹ ಸರ್ಕಾರಗಳು ರಚನೆಗೊಳ್ತಾ ಇದ್ದಾವೆ. ನಾವು ಹೇಗಾಗಿದ್ದೀವಿ ಅಂದ್ರೆ ಸರಕುಗಳಾಗಿದ್ದೀವಿ. ನಮ್ಮ ಓಟುಗಳು ಮಾರಾಟ ಮಾಡ್ಕೊಳ್ತಾ ಇದ್ದೀವಿ, ನಮ್ಮ ಓಟುಗಳು ಜಾತಿಗೆ ಮಾರ್ತಾ ಇದ್ದೀವಿ, ಧರ್ಮಕ್ಕೆ ಮಾರ್ತಾ ಇದ್ದೀವಿ ಮತ್ತು ನಮ್ಮವರು ಅನ್ನೋ ಕಾರಣಕ್ಕಾಗಿ ಮಾರ್ತಾ ಕೊಡ್ತಾ ಇದ್ದೀವಲ್ಲ. ಇದರಿಂದ ನಮ್ಮ ದೇಶ ಪ್ರಜಾಪ್ರಭುತ್ವದಿಂದ ಕೊನೆ ಘಟ್ಟದಲ್ಲಿ ಇದೆ ಅಂತ ನಾನು ಅನ್ಕೊಳ್ತೇನೆ. ಪ್ರಜಾಪ್ರಭುತ್ವದ ಕೊನೆ ಘಟ್ಟದಲ್ಲಿದೆ. ಮಾನ್ಯ ಅಧಿವಿ ವಿಧಾನಸೌಧ, ಕರ್ನಾಟಕದ ವಿಧಾನಸೌಧದಲ್ಲಿ ಸರ್ಕಾರದ ಭಾಷಣವನ್ನ ಹೇಳದೆ ನಮಗೆ ಬಂದ ಹಾಗೆ ನಡ್ಕೊಂಡು ಹೋಗುವ ಪದ್ಧತಿ ಇದೆಯಲ್ಲ, ಇದು ಏಕ ಸಂಸ್ಕೃತಿಯನ್ನು ಪ್ರತಿಪಾದನೆ ಮಾಡುವಂತದ್ದು. ಇದು ಪ್ರಜಾಪ್ರಭುತ್ವವನ್ನು ಅಳಿಸುವ ಮುನ್ಸೂಚನೆಯನ್ನು ಕಾಣ್ತಾ ಇದೆ. ಯಾಕಂದ್ರೆ ಅದಾನಿ ಅಂಬಾನಿಗಳಿಗೆ ಅದಾನಿ ಅಂಬಾನಿಗಳಿಗೆ ರತ್ನ ಕಂಬಳಿ ಹಾಸಿ ಭಾರತದ ಭೂಮಿಯನ್ನ ಮಾರಾಟ ಮಾಡ್ತಾ ಇದ್ದಾರೆ, ಭಾರತದ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಹಾಳು ಮಾಡ್ತಾ ಇದ್ದಾರೆ. ಇಲ್ಲಿ ಉತ್ತರ ಅನ್ನೋದು ಬರೇ ದಿಗ್ವಾಚಕ ಅಲ್ಲ, ನಾನು ಹೇಳ್ತಾ ಇರೋದು ಉತ್ತರ ಅನ್ನೋದು ದಿಗ್ವಾಚಕ ಅಲ್ಲ. ಯಾಕೆ ಅಂದ್ರೆ ಉತ್ತರ ಅನ್ನೋದು ಸಂಸ್ಕೃತಿಯು ಕೂಡ. ಉತ್ತರ ಭಾರತದಲ್ಲಿ ಇಟ್ಟುಕೊಂಡು ಕರ್ನಾಟಕದ ಭಾರತದ ದಕ್ಷಿಣ ಭಾರತದ ಮೇಲೆ ಸಂಸ್ಕೃತಿ ಮುಖೇನ ಅಟ್ಯಾಕ್ ಮಾಡ್ತಾ ಇದ್ದಾರೆ. ನೀವು ಇವತ್ತು ಅಡ್ವರ್ಟೈಸ್ಮೆಂಟ್ ಗಳು ನೋಡ್ಬೋದು, ರಾಜಸ್ಥಾನ ಮತ್ತು ಗುಜರಾತಿನ ಮುಖಗಳನ್ನ.
ಮುಖ್ಯ ಅತಿಥಿಗಳಾದ ಶಂಕರ್ ಕೋಡ್ಲಾರ್ ಅವರು ವಿಚಾರ ಸಂಕಿರಣದ ಬಗ್ಗೆ ಮಾತನಾಡಿದರು.
ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಬೆಂಗಳೂರು ಅವರು ಮಹಾತ್ಮ ಜ್ಯೋತಿಬಾ ಫುಲೆ ಶಿಕ್ಷಣ ಸಂಸ್ಥೆಯ ಅಡಿಯಲ್ಲಿ ನಡೀತಿರುವ ಮಲ್ಲಿಕಾರ್ಜುನ ಖರ್ಗೆ ಸಂಯುಕ್ತ ಕಿರಿಯ ಮಹಾವಿದ್ಯಾಲಯದಲ್ಲಿ ಅಕಾಡೆಮಿ ಸಾಹಿತ್ಯ ಅಕಾಡೆಮಿ ಮಾಡ್ತಕ್ಕಂಥ ಕಾರ್ಯಕ್ರಮಗಳು ವಿದ್ಯಾರ್ಥಿಗಳಿಗೆ ಸದುಪಯೋಗ ಆಗಲಿ ಮತ್ತು ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಅಕಾಡೆಮಿಯಿಂದ ಸಾಹಿತ್ಯದ ಬಗ್ಗೆ ಅರಿವು ಮೂಡಲಿ ಅಂತೇಳಿ ಪ್ರತಿ ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಶ್ರೀ ಡಾಕ್ಟರ್ ಗವಿಸಿದ್ದಪ್ಪ ಹಾಗೂ ಡಾಕ್ಟರ್ ಕೈಲಾಸ್ ಡೋಣಿಯವರು ಮತ್ತು Shivaraj Patil, doctor Rajkumar, doctor A K M Mule ಪಾಟೀಲ್ರವರಿಗೆ ಈ ಒಂದು ಸಂದರ್ಭದಲ್ಲಿ ಬಂದು ಬಂದು ಎಲ್ಲ ಕಾಲೇಜುಗಳಿಗೆ, ಎಲ್ಲ ಮಕ್ಕಳಿಗೆ ಸಾಹಿತ್ಯ ಅಕಾಡೆಮಿ ಬಗ್ಗೆ ನಮಗೆ ಒಂದು ಪಾಠ ಇದೊಂದು ಕೇಳೋದ್ರಿಂದ ನಿಮಗೆ ನಾಳೆ ಎಕ್ಸಾಮ್ನಲ್ಲಿ ಯಾವುದಾದ್ರೂ ಒಂದು ಸಬ್ಜೆಕ್ಟ್ ಬಂದ್ರೆ, ಜನರಲ್ ನಾಲೆಜ್ ಬಂದ್ರೆ ಅದನ್ನು ನೀವು ಬರೀಲಿಕ್ಕೆ ಅನುಕೂಲ ಆಗ್ತದ. ಅವರು ಸರಿಯಾಗಿ ತಾವು ಲಕ್ಷ್ಯ ಕೊಟ್ಟು ಅವ್ರು ಹೇಳಿದ್ದನ್ನು ಕೇಳಿ ತಾವು ಸಹ ಒಂದು ಸಾಹಿತ್ಯ ಆಗಿರ್ತಕ್ಕಂಥ ಛಲ ನಿಮ್ಮ ಹತ್ರ ಬರಲಿ ಎಂಬ ದೃಷ್ಟಿಯಿಂದ ಅವರು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಅದಕ್ಕೆ ಅವರಿಗೆ ನಾವು ನಮ್ಮ ಕಾಲೇಜಿನಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಎಲ್ಲ ಸಾಹಿತ್ಯ ಅಕಾಡೆಮಿಯವರಿಗೆ ಧನ್ಯವಾದಗಳು ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್.
ಕೈಲಾಸ್ ದೋಣಿ ವಿಚಾರ ಸಂಕಿರಣದ ಬಗ್ಗೆ, ಸಾಹಿತ್ಯ ಅಕಾಡೆಮಿಯ ಬಗ್ಗೆ ಸವಿಸ್ತಾರವಾಗಿ ವಿದ್ಯಾರ್ಥಿಗಳಿಗೆ ತಿಳಿ ಹೇಳಿ ಸಂವಾದ ಕಾರ್ಯಕ್ರಮ ಮಾಡಿದ್ರು.
ಮತ್ತು ಚಕೋರ ಸಾಹಿತ್ಯ ವೇದಿಕೆಯ ಈ ಎಂಟನೇ ಉಪನ್ಯಾಸ ಮಾಲಿಕೆ ಈ ಒಂದು ಮಲ್ಲಿಕಾರ್ಜುನ್ ಖರ್ಗೆ ಸಂಯುಕ್ತ ಪದವಿ ಪೂರ್ವ ಕಾಲೇಜಿನಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಸಮಾರಂಭದ ಉದ್ಘಾಟಕರಾಗಿ ಆಗಮಿಸಿರ್ತಕ್ಕಂಥ ಶಿಕ್ಷಣ ತಜ್ಞರು, ಜೈ ಭೀಮ್ ಗದೆಯ ಸಂಪಾದಕರು, ನಮ್ಮೆಲ್ಲರ ಹಿರಿಯರು, ಮಾರ್ಗದರ್ಶಕರು ಆಗಿರುವಂತಹ ಶ್ರೀ ಶಂಕರ್ ಕೋಡ್ಲಾ ಸರ್ ಅವರಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಚಕೋರ ವೇದಿಕೆ ಹಾಗೂ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಇವತ್ತಿನ ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ಈ ಕಾಲೇಜಿನ ಕ್ರಿಯಾಶೀಲ ಪ್ರಾಂಶುಪಾಲರಾಗಿರ್ತಕ್ಕಂಥ Shri B S Malipatil sir ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಈ ಒಂದು ಉಪನ್ಯಾಸವನ್ನು ನೀಡಲಿಕ್ಕೆ ಆಗಮಿಸಿರ್ತಕ್ಕಂಥ ಅಭಿರುಚಿಯ ಯುವ ವಿಮರ್ಶಕರು ಮತ್ತು ನಾಡಿನ ಪ್ರಮುಖ ಲೇಖಕರು ಆಗಿರುವಂತಹ ಡಾಕ್ಟರ್ ಕೈಲಾಶ್ ಡೋಣಿ ಅವರಿಗೂ ಕೂಡ ಈ ಸಾಹಿತ್ಯ ಅಕಾಡೆಮಿ ಚಕೋರ ವೇದಿಕೆ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ.
ಮತ್ತು ಇವತ್ತಿನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಡಾಕ್ಟರ್ ರಾಜ್ಕುಮಾರ್ ಮಾಳ್ಗೆ ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಈ ಕಾಲೇಜಿನ ಎಲ್ಲ ಸಿಬ್ಬಂದಿ ವರ್ಗದವರಿಗೆ, ಉಪನ್ಯಾಸಕರಿಗೆ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತವನ್ನು ಕೋರ್ತಾ ಒಂದೆರಡು ಮಾತುಗಳನ್ನು. ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಆರಂಭವಾಗಿ ನಮಗೀಗಾಗಲೇ ಸಾಹಿತ್ಯಿಕ ಸಾಂಸ್ಕೃತಿಕವಾಗಿರ್ತಕ್ಕಂಥ ಪುಸ್ತಕ ಪ್ರಕಟಣೆ, ಪ್ರಶಸ್ತಿ, ಹೀಗೆ ಹಲವಾರು ಯೋಜನೆಗಳನ್ನು ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಹಾಕಿಕೊಂಡು ಬಂದಿದೆ. ಅದರಂತೆ ಚಕೋರ ಸಾಹಿತ್ಯ ವೇದಿಕೆಯು ಕೂಡ ಒಂದು. ಕಳೆದ ಐದು ವರ್ಷಗಳ ಹಿಂದೆ ಡಾಕ್ಟರ್ ಅರವಿಂದ್ ಮಾಲಗತ್ತಿಯವರು ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾಗಿದ್ದಾಗ ಚಕೋರ ಎನ್ನುವಂತಹ ಒಂದು ಕಾರ್ಯಕ್ರಮವನ್ನು ಆಯೋಜನೆಯನ್ನು ಮಾಡಿ, ಇದು ವಿದ್ಯಾರ್ಥಿಗಳಿಗೆ ನಮ್ಮ ಸಾಹಿತ್ಯವನ್ನು ನಮ್ಮ ಆಯಾ ತಿಂಗಳಿನಲ್ಲಿ ಬರ್ತಕ್ಕಂಥ ಮಹತ್ವದ ದಿವಸಗಳನ್ನು ಇಟ್ಕೊಂಡು ವಿದ್ಯಾರ್ಥಿಗಳಿಗೆ ಮುಟ್ಟಬೇಕು ಅನ್ನುವಂಥ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಗೌರವ ಪ್ರಶಸ್ತಿಯನ್ನು ಹಿರಿಯ ಸಾಹಿತಿಗಳಿಗೆ ಕೊಡ್ತಾ ಇದೆ, ಪುಸ್ತಕ ಪ್ರಶಸ್ತಿಗಳನ್ನು ಕೂಡ ಕೊಡ್ತಾ ಇದೆ. ಅದರ ಜೊತೆಗೆ ಸಾಹಿತ್ಯ ಶ್ರೀ ಎನ್ನುವಂತಹ ಐದು ವಿಭಾಗಕ್ಕೆ ಬೇಕಾಗಿರ್ತಕ್ಕಂಥ ಅಲ್ಲಿ ಆಯ್ಕೆಯನ್ನು ಮಾಡಿ ಕೊಡುವಂಥದ್ದು, ಹೀಗೆ ಹಲವಾರು ಸಾಹಿತ್ಯಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರ್ತಕ್ಕಂಥ ಈ ಒಂದು ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಇವತ್ತು ನಮ್ಮ ಸದಸ್ಯರಾಗಿರ್ತಕ್ಕಂಥ ಡಾಕ್ಟರ್ ಚಂದ್ರಕಲಾ ಬಿದ್ರಿ ಅವರು ಬರಬೇಕಾಗಿತ್ತು. ಆದರೆ ಅವರು ಅನಿವಾರ್ಯ ಕಾರಣಗಳಿಂದ ಮತ್ತು ಅನಾರೋಗ್ಯದಿಂದ ಅವರು ಬರಲಿಕ್ಕೆ ಆಗಿಲ್ಲ. ಮತ್ತು ಇನ್ನೊಬ್ಬ ಸದಸ್ಯರಾಗಿರ್ತಕ್ಕಂಥ ಡಾಕ್ಟರ್ ಸಿದ್ದರಾಮ್ ಹೊನ್ಕಲ್ ಅವರು ಮತ್ತೊಂದು ಕಾರ್ಯಕ್ರಮವನ್ನು ಯಾದಗಿರಿ ಜಿಲ್ಲೆಯಲ್ಲಿ ಇಟ್ಕೊಂಡಿರೋದ್ರಿಂದ ಅವರು ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರೋದ್ರಿಂದ ಇವತ್ತಿನ ಈ ಒಂದು ಉಪನ್ಯಾಸ ಕಾರ್ಯಕ್ರಮವನ್ನು ಇಲ್ಲಿ ಜರುಗ್ತಾ ಇದೆ. ತಾವೆಲ್ಲರೂ ಕೂಡ ಆಲಿಸಿ ಈ ಒಂದು ಉಪಯೋಗವನ್ನು ಪಡೆದುಕೊಳ್ಳಬೇಕು ಅನ್ನುವಂಥ ಮಾತುಗಳನ್ನು ಹೇಳಿ ನನ್ನ ಸ್ವಾಗತ ಮತ್ತು ಪ್ರಾಸ್ತಾವಿಕ ನುಡಿಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ಸ್ವಾಗತಿಸ್ತಾ, ಅದೇ ರೀತಿ ಈ ಒಂದು ಕಾರ್ಯಕ್ರಮದಲ್ಲಿ ಪ್ರಾಧ್ಯಾಪಕರಾದಂತಹ ಡಾಕ್ಟರ್ ಗವಿಸಿದ್ದಪ್ಪ ಎಚ್ ಪಾಟೀಲ್ ಸರ್ ಅವರಿಗೂ ಕೂಡ ನನ್ನ ಈ ಸಂಸ್ಥೆಗೆ ಬರಮಾಡಿಕೊಂಡು, ಅದೇ ರೀತಿ ಶಿವರಾಜ್ ಪಾಟೀಲ್ ಅವರು ಬರಬೇಕಾಗಿದೆ, ಬರ್ತಾರೆ. ಮತ್ತು ಇದೀಗ ತಾನೇ ಒಂದು ಹೆಮ್ಮೆಯ ವಿಷಯ ಏನಂತಂದ್ರೆ, ನಮ್ಮ ಸಂಸ್ಥೆಯಲ್ಲಿ ಕಲಿತಂತ ಒಬ್ಬ ವಿದ್ಯಾರ್ಥಿ, ನಮ್ಮ ಶಿಷ್ಯ ಬಳಗ, ಇವತ್ತು ಅವರು ಕೈಲಾಸ ಭೂಮಿಯವರು, ಯುವ ವಿಮರ್ಶಕರು, ಅವರು ಒಳ್ಳೆ ರೀತಿಯಿಂದ ನಮ್ಮನ್ನು ಮುಂದೆ ಮಾತನಾಡಿದ್ದಾರೆ. ಅವರು ವಿದ್ಯಾಭ್ಯಾಸ ಮಾಡಿದ್ದು ನಮ್ಮ ಶಾಲೆ, ನಮ್ಮ ಶಾಲಾ ಕಾಲೇಜಿನಲ್ಲಿ ಅವ್ರು ನಡೆದಿರ್ತಕ್ಕಂಥ ಘಟನೆಗಳು, ಅವರು ತೊಂಬತ್ನಾಲ್ಕು ಪರ್ಸೆಂಟ್ ಒಂದು ಪರ್ಸೆಂಟೇಜ್ ತಗೊಂಡು ಇವತ್ತೊಂದು ಒಳ್ಳೆಯ ಒಂದು ನಾಲೆಜಸ್ ಪರ್ಸನ್ ಆಗಿ ಹೊರಹೊಮ್ಮಿದ್ದು ಕೂಡ ನಮ್ಮ ಸಂಸ್ಥೆಗೆ, ನಮ್ಮ ಇದಕ್ಕೆ ಆಗಮಿಸಿದ್ದಕ್ಕಾಗಿ ಅವರಿಗೂ ನಾನು ಬಹಳ ಖುಷಿ ವ್ಯಕ್ತಪಡಿಸ್ತೇನೆ. ಅದೇ ರೀತಿ ಡಾಕ್ಟರ್ ರಾಜ್ಕುಮಾರ್ ಮಾಳಿಗೆ ಅವರು ಸರ್ಕಾರಿ ಪದವಿ ಪೂರ್ವ ಕಾಲೇಜು ಮಾದನಿಪುರದಲ್ಲಿ ಅವರು ಅತಿಥಿ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಅವರಿಗೂ ಕೂಡ ಮತ್ತು ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ಪ್ರೌಢಶಾಲಾ ಮೇಡಮ್ ಅವರಿಗೂ ಕೂಡ ಇದು ಮಾಡುತ್ತಾ, ನಮ್ಮ ನಿಮ್ಮೆಲ್ಲರಿಗೆ ತಿಳಿದಂತೆ ಪ್ರಜಾಪ್ರಭುತ್ವದ ಮೌಲ್ಯಗಳಂತಂದ್ರೆ ಪ್ರಜಾಪ್ರಭುತ್ವವನ್ನು ಸ್ಥಾಪನೆ ಮಾಡಬೇಕಾದ್ರೆ ನಾವು ಅದು ತಾನಾಗೆ ಸಿಗಲಿಲ್ಲ, ತಾನಾಗೆ ಬರಲಿಲ್ಲ. ನಾವು ಹದಿನೆಂಟುನೂರ ಎಂಬತ್ತೇಳು ಐವತ್ತೇಳರಿಂದ ಭಾರತೀಯರು ಬ್ರಿಟಿಷರ ಜೊತೆಗೆ ಸಂಘರ್ಷಕ್ಕಿಳಿದೆವು. ನಾವು ನಮಗೆ ಸ್ವಾತಂತ್ರ್ಯ ಬೇಕು, ಸ್ವಾತಂತ್ರ್ಯ ಬೇಕು ಅಂತೇಳಿ ಆ ಒಂದು ನಾವು ಸ್ವಾತಂತ್ರ್ಯಕ್ಕಾಗಿ ನಾವು ಏನಪ್ಪಾ ಅಂದ್ರ ನಮ್ಮ ಕೂಗನ್ನು ಅವ್ರು ಏನಪ್ಪಾ ಅಂದ್ರೆ ಅದು ಸಿಪಾಯಿಗಳು ದಂಗೆ ಎದ್ದಾವ ಅಂತೇಳಿ ಮುಚ್ಚಿ ಹಾಕಿದ್ರು. ಅದಕ್ಕೆ ಅವ್ರು ಕೇರ್ಲೆಸ್ ಮಾಡಿ ಮುಂದೆ ಹದಿನೆಂಟುನೂರ ಎಂಬತ್ತೈದರಲ್ಲಿ ನಾವು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅನ್ನು ಸ್ಥಾಪನೆ ಮಾಡಿ ಆ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಮೂಲಕ ಹದಿನೆಂಟುನೂರ ಎಂಬತ್ತೈದರಿಂದ ಹತ್ತೊಂಬತ್ತು ನೂರ ನಲವತ್ತೇಳರವರೆಗೆ ಅಂದರೆ ಸುಮಾರು ನಾವೇನಪ್ಪ ಅಂದ್ರೆ ಅರವತ್ತೆರಡು ವರ್ಷಗಳ ಕಾಲ ಸ್ವಾತಂತ್ರ್ಯಕ್ಕಾಗಿ ನಾವು ಬಡಿದಾಡೀವಿ. ಭಾರತೀಯರು, ನಮ್ಮ ಮಹಾನ್ ಪುರುಷರು, ಮಹಾನ್ ನೇತಾರಗಳು, ಅವರ ಒಂದು ಕೊಡುಗೆ ಇವತ್ತೇನಪ್ಪ ನಾವು ಪ್ರಜಾಪ್ರಭುತ್ವದ ನಾವು ಇವತ್ತು ಸ್ವಾತಂತ್ರ್ಯ ಇದೆ. ಯಾರಿಗಾದರೂ ಒಂದು ಎಂಬತ್ತೊಂಬತ್ತು ವರ್ಷ ಇದ್ದಂಥವ್ರು ಅಥವಾ ಈಗ ನಮ್ಮ ಅಧ್ಯಕ್ಷರ ಸರ್ ಅಂತವ್ರು ಕಣ್ಣಾರೆ ನೋಡಿದ್ದಾರೆ, ಸ್ವಾತಂತ್ರ್ಯ ಇಲ್ಲದಿದ್ದಾಗ ಯಾವ ರೀತಿ ಜೀವನ ಇತ್ತು, ಈಗ ಸ್ವಾತಂತ್ರ್ಯ ಬಂದ ನಂತರ ನಮ್ಗೆ ಯಾವ ರೀತಿ ಆಗಿದೆ. ಆದ್ರೆ ಈ ಸ್ವಾತಂತ್ರ್ಯದ ಮೌಲ್ಯ, ಸ್ವಾತಂತ್ರ್ಯ ಪ್ರಜಾಪ್ರಭುತ್ವದ ಮೌಲ್ಯ ಎತ್ತಿ ಹಿಡಿಬೇಕಾದದ್ದು ನಾವೆಲ್ಲ ಪ್ರಜೆಗಳ ಕರ್ತವ್ಯ ಇದೆ.
ಕೊನೆಗೆ ವಂದನಾರ್ಪಣೆಯೊಂದಿಗೆ ಈ ಕಾರ್ಯಕ್ರಮ ಮುಕ್ತಾಯವಾಯಿತು.
ಉದ್ಘಾಟಿಸಿ ನಮ್ಮೆಲ್ಲರಿಗೆ ಉದ್ಘಾಟನಾ ನುಡಿಗಳನ್ನಾಡಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿರುವ ಶ್ರೀ ಶಂಕರ್ ಕೋಡ್ಲಾ ಅಧ್ಯಕ್ಷರು, ಮಹಾತ್ಮ ಜ್ಯೋತಿಬಾ ಫುಲೆ ಶಿಕ್ಷಣ ಸಂಸ್ಥೆ ಕಲಬುರಗಿ ಅವರಿಗೆ ನಿಮ್ಮೆಲ್ಲರ ವತಿಯಿಂದ ಹಾಗೂ ಸಾಹಿತ್ಯ ವೇದಿಕೆ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಮುಖ್ಯ ಉಪನ್ಯಾಸವನ್ನು ನೀಡಲು ಆಗಮಿಸಿರುವ ಡಾಕ್ಟರ್ ಕೈಲಾಶ್ ಡೋಣಿ ಅವರಿಗೆ ನಮ್ಮೆಲ್ಲರ ವತಿಯಿಂದ ಹಾಗೂ ವೇದಿಕೆ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಬೇಕಾಗಿತ್ತು ಪರೋಕ್ಷವಾಗಿ ಪ್ರೊಫೆಸರ್ ಶಿವರಾಜ್ ಪಾಟೀಲ್ ಸರ್ ಅವರು, ಸಾಂಸ್ಕೃತಿಕ ಚಿಂತಕರು ಕಲಬುರಗಿ ಅವರಿಗೂ ಸಹ ವೇದಿಕೆ ವತಿಯಿಂದ ಹಾಗೂ ತಮ್ಮೆಲ್ಲರ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಈ ಕಾರ್ಯಕ್ರಮದ ಅಧ್ಯಕ್ಷೀಯ ಸ್ಥಾನವನ್ನು ವಹಿಸಿಕೊಂಡಿರುವ Shri B S Mali Patil sir ಅವರು ಪ್ರಾಂಶುಪಾಲರು, ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಸಂಯುಕ್ತ ಪದವಿ ಪೂರ್ವ ಕಾಲೇಜು ಕಲಬುರಗಿ ಅವರಿಗೂ ಸಹ ತಮ್ಮೆಲ್ಲರ ವತಿಯಿಂದ ವೇದಿಕೆ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಅದೇ ರೀತಿಯಾಗಿ ವೇದಿಕೆ ಮೇಲೆ ಆಸೀನರಾಗಿರುವ ಶ್ರೀಮತಿ ವಿಜಯಲಕ್ಷ್ಮಿ ಇನಾಮದಾರ್ ಮುಖ್ಯ ಗುರುಗಳು ಅವರಿಗೂ ಸಹ ತಮ್ಮೆಲ್ಲರ ವತಿಯಿಂದ ವೇದಿಕೆ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತಾ, ಇಲ್ಲಿಯವರೆಗೂ ಕಾರ್ಯಕ್ರಮದಲ್ಲಿ ಶಾಂತ ರೀತಿಯಾಗಿ ಕುಳಿತುಕೊಂಡಿರುವ ಎಲ್ಲ ಮುದ್ದು ಮಕ್ಕಳಿಗೂ ಹಾಗೂ ಕಾಲೇಜಿನ ಶಾಲೆಯ ಮುಖ್ಯ ಗುರುಗಳಿಗೂ ಶಿಕ್ಷಕ ವೃಂದಕ್ಕೂ ಹಾಗೂ ಉಪನ್ಯಾಸಕ ವೃಂದಕ್ಕೂ ತುಂಬು ಹೃದಯದ ಧನ್ಯವಾದ.
Bureau report, S S V news, Kalaburagi.